ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದಲ್ಲಿ ಆದ್ಯ ವಚನಕಾರ ಶ್ರೀ ದೇವರ ದಾಸಿಮಯ್ಯ ಜಯಂತಿಯನ್ನು ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಹಾಗೂ ಶಿಗ್ಲಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆದೇಶ್ ಹುಲಕೂರ್ ಇವರು, ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಭಾವಚಿತ್ರಕ್ಕೆ ಪುಷ್ಪವನ್ನು ಸಮರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜ ಬಾಂಧವರಲ್ಲಿ ದಾಸಿಮಯ್ಯನವರ ಕುರಿತು ಇನ್ನೂ ಹೆಚ್ಚಿನ ಪ್ರಚಾರ ಆಗಬೇಕಿದೆ. ದಾಸಿಮಯ್ಯನವರ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ದೇವಾಂಗ ಸಮಾಜದ ಹಿರಿಯರಾದ ವಿಷ್ಣುಪ್ಪ ಪುಟ್ಟಪ್ಪನವರ್, ಬಾಲಚಂದ್ರ ಜನಿವಾರದ್, ಬಸಪ್ಪ ಮೂಲಿಮನಿ, ಶಿವಾನಂದ್ ಮುದ್ಗಲ್, ಚಂದ್ರು ಮೂಲಿಮನಿ, ಕೃಷ್ಣ ಬಿದ್ರಹಳ್ಳಿ, ಶಂಕರಪ್ಪ ಕಳ್ಳಿ, ಆದೇಶ್ ಹುಲಗೂರ್, ವೀರಪ್ಪಣ್ಣ ಮೂಲಿಮನಿ, ಪ್ರಕಾಶ್ ಬೆಟಗೇರಿ, ಪ್ರವೀಣ್ ಹುಲಗೂರ್, ಅಂಬರೀಶ್ ಹುಲಗೂರ್, ಪರಮೇಶ್ವರ ಕರ್ಜಗಿ, ರಾಘವೇಂದ್ರ ಅಸುಂಡಿ, ಆನಂದ್ ಮುದ್ಗಲ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ತಾಂದಳೆ, ಸಿದ್ದರಾಮಸ್ವಾಮಿ ಪೂಜಾರ್ ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು, ದೇವಾಂಗ ಸಮಾಜದ ಹಿರಿಯರು ಹಾಗೂ ತಾಯಂದಿರು ಮುಂತಾದವರು ಉಪಸ್ಥಿತರಿದ್ದರು.
ವಚನಗಳ ಬ್ರಹ್ಮ ದೇವರ ದಾಸಿಮಯ್ಯನವರಿಗೆ, ಆದ್ಯ ವಚನಕಾರ ದೇವರ ದಾಸಿಮಯ್ಯನವರಿಗೆ.
ವರದಿ ನಿಂಗಪ್ಪ ಮುದ್ಗಲ್, ಲಕ್ಷ್ಮೇಶ್ವರ.
ಪಾರ್ವತಿ ಪರಮೇಶ್ವರಂ. ಹರಿ ಓಂ. ಚೇತನಂ ಸಹಸ್ರಂ ಶಾಂತಂ ನಿರ್ಮಾತೀತಂ ನಿರಂಜನಂ ನಾಗಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಪೂಜಾ ಕೋಟಿ ಸಮಂ ಸ್ತೋತ್ರಂ ಸ್ತೋತ್ರಕೋಟಿ ಸಮಂ ಜಪಂ ಜಪಕೋಟಿ. ಆದ್ಯ ವಚನಕಾರ ದೇವರ ದಾಸಿಮಯ್ಯನವರಿಗೆ, ವಚನಗಳ ಬ್ರಹ್ಮ ದೇವರ ದಾಸಿಮಯ್ಯನವರಿಗೆ, ದೇವಲ ಮಹರ್ಷಿಯವರಿಗೆ, ಸಕಲ ಸಾಧು ಸಂತ ಮಹಾರಾಜ್ ಕಿ, ರೋಡ ಮಹಾರಾಜ್ ಕಿ. ಆದ್ಯ ವಚನಕಾರ ದೇವರ ದಾಸಿಮಯ್ಯನವರಿಗೆ, ವಚನಗಳ ಬ್ರಹ್ಮ ದೇವರ ದಾಸಿಮಯ್ಯನವರಿಗೆ, ದೇವಲ ಮಹರ್ಷಿಯವರಿಗೆ, ಸಕಲ ಸಾಧು ಸಂತ ಮಹಾರಾಜ್ ಕಿ, ರೋಡ ಮಹಾರಾಜ್ ಕಿ. ಆದ್ಯ ವಚನಕಾರ ದೇವರ ದಾಸಿಮಯ್ಯನವರಿಗೆ. ವಚನಗಳ ಬ್ರಹ್ಮ ದೇವರ ದಾಸಿಮಯ್ಯನವರಿಗೆ, ಆದ್ಯ ವಚನಕಾರ ದೇವರ ದಾಸಿಮಯ್ಯನವರಿಗೆ.